ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ಎಸ್ ಲಕ್ಷ್ಮೀದೇವಿಯವರ ಕವನ ಸಂಕಲ ಸಂಕಲನಗಳಿಂದ ಆಯ್ದ ಕವಿತೆ. ಕವನದ ಹೆಸರು Nireekshe. ಹೊಸ ಬಾಗಿಲ ಹೊಸ್ತಿಲಲ್ಲಿ ನಿಂತು ಇದ್ದ ನಿರೀಕ್ಷೆಗಳಿಗೆ ಗುಳಿಕಟ್ಟಿ ಪಾರವಿಲ್ಲದ ನಿಸ್ಸೀಮ ಗೋಡೆಯನ್ನು ಕಟ್ಟಹೋದೆ. ಸುಂದರ ಕನಸುಗಳ ಭವಿಷ್ಯದ ಗಾಜಿನ ಗೋಡೆಯಲ್ಲಿ ಪಾರದರ್ಶಕವಾದರೂ ಎಲ್ಲ ಎಲ್ಲಿ ಕಾಣಿಸುವುದು ಕಾಣಿಸುವುದೋ ಎನಿಸಿ ಅಡಗಿಸಿದೆ. ಒಂದರ ಮೇಲೊಂದು ಪೇರಿಸಿ ನಿಲ್ಲಿಸಿದೆ. ಆಧಾರವಿಲ್ಲದ ಸ್ತಂಭಗಳ ಕಂಬ ಡಿಂಬಗಳೆಲ್ಲ ಕಳಚಿ ಎಂದು ಬೀಳುವುದೋ ಎಂಬ ಭಯದಲ್ಲೇ ಅತ್ತಿತ್ತ ಅಲುಗದಂತೆ ಎತ್ತಲೂ ಹೋಗದಂತೆ ಭದ್ರಿಸಿದೆ. ಮನದ ಮೂಲೆಯಲ್ಲಿ ಜಡಿದು ಕದಹಾಕಿ ಕುಳಿತೆ. ಒಂದು ದಿನ ಪ್ರಳಯದಂಥ ರಭಸದ ಗಾಳಿಯಂಥ ವೇಗದ ತಲ್ಲಣಿಸುವ ಪಲ್ಲಟವೊಂದು ಧಾವಿಸಿ ಬಂದು ಎದೆಯ ಕದ ತಟ್ಟಿ ಮನದ ಪಲ್ಲವಗಳಿಗೆ ಶ್ರುತಿ ಬಂತು. ಮನದೆ ಭದ್ರಿಸಿದ ಆಸೆ ಆಮಿಷಗಳಿಗೆ ರೆಕ್ಕ ಪುಕ್ಕಗಳರಳಿ ನೀಲನಭವ ಛೇದಿಸುತ್ತಾ ಗರಿಗೆದರಿ ಹಾಡಿತು ಭಾವಗಳು. ಕ್ಷಣಾರ್ಧದಲ್ಲಿ ಎಷ್ಟೊಂದು ತಿರುವು, ಹಿಡಿಯ ಹೋದರೂ ಸಿಗದು. ಎಷ್ಟು ದಿನದಿಂದ ಹಾರಲೋಸುಗ ಕಾದಿತ್ತೋ ಕಾಣೆ. ಮನದ ಸುಪ್ತ ಬಯಕೆಗಳೆಲ್ಲ ಅದರ ಹಾರಾಟ ಕೂಗಾಟ ನೋಡಿ ಹೆದರಿ ದಣಿದು ತವಕಿಸಿದೆ. ಹಿಡಿಯ ಹೋದರೂ ಏಕೆ ಮನ ಒಪ್ಪದಲ್ಲ, ಹಿಮ್ಮೆಟ್ಟಿ ನಿಂತೆ ಏನೋ ತೋಚದೆ. ಕ್ಷಣ ಮೌನ ಧರಿಸಿ ಚಿಂತಿಸುತ್ತಾ ಗತಕಾಲದ ಪುಟಗಳಿಗೆ ಜೀವ ತುಂಬುವ ಪ್ರಯತ್ನಗಳೆಲ್ಲ ಸೋತು ನವೋದಯದ ಹೊಸ್ತಿಲಿಗೆ ಹಸೆಯ ಹಾಕಿತು ಹಾಡು. ನಿಂತಲ್ಲಿ ನಿಲ್ಲದ ಕೂತಲ್ಲಿ ಕೂರದ ಚಂಚಲ ಚಿತ್ತವ ನಿಗ್ರಹಿಸ ಬಯಸಿದಷ್ಟು ಪುಟಿ ಪುಟಿದು ಮೇಲೆದ್ದ ಭಾವಗಳಿಗೆ ಏನು ಉತ್ತರಿಸುವುದು ಮೂಕಮನ. ಉತ್ತರಿಸ ಹೋಗದಷ್ಟು ಪದಗಳೇ ಇಲ್ಲದಾಗಿ ಖಾಲಿ ಖಾಲಿಯಾಗುವುದು ಕೋಣೆ ಕೋಣೆಗಳೆಲ್ಲ. ಕೋಣೆಗಳ ಖಾಲಿತನ ಹೆದರಿಸಲು ಎನ್ನನ್ನು ಮತ್ತೆ ತುಂಬ ಬಯಸುವೆ ನಿರೀಕ್ಷೆಗಳ ನಿನ್ನ ಸ್ವಪ್ನಗಳ. ಧನ್ಯವಾದಗಳು.
ಇರು.